Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಹೋಟೆಲ್ ಸ್ಟೈಲ್ ರುಚಿ ರುಚಿಯಾದ ಬೆಂಡೆಕಾಯಿ ಪಲ್ಯ ಹೇಗೆ ಮಾಡುವುದಂತ ನೋಡುವ. ನೀವು ಹೋಟೆಲಲ್ಲಿ ತಾಲಿ ಮತ್ತು ಇದು ಮೀಲ್ಸ್ ಜೊತೆ ಸ್ವಲ್ಪ ಬೆಂಡೆಕಾಯಿ ಪಲ್ಯವನ್ನು ಕೊಡ್ತಾರೆ. ತುಂಬ ರುಚಿಯಾಗಿರುತ್ತೆ. ಹೋಟೆಲಿಗಿಂತ ಇನ್ನೂ ಜಾಸ್ತಿ ರುಚಿಯಾಗಿ ಮನೆಯಲ್ಲೇ ಮಾಡ್ಬೋದು. ಹೇಗೆ ಮಾಡುವುದಂತ ನೋಡುವ. ಇಲ್ಲಿ ನಾನು ಬೆಂಡೆಕಾಯನ್ನು ಮೊದಲು ನೀರಲ್ಲಿ ಸರಿಯಾಗಿ ತೊಳೆದು ನೋಡಿ ಈ ಥರ ಒಂದು ಕ್ಲೀನ್ ಟವಲಿಂದ ಒರೆಸ್ತಾ ಇದ್ದೇನೆ. ಇದು ಯಾಕೆ ಮಾಡುವುದಂದರೆ, ಬೆಂಡೆಕಾಯಿ ಪಲ್ಯ ಮಾಡುವಾಗ ಅದರಲ್ಲಿ ಲೋಳ ಲೋಳ ಥರ ಬರುತ್ತೆ. ಮತ್ತು ಡ್ರೈ ಆಗಿಟ್ಟರೆ ಕುಕ್ ಮಾಡುವಾಗ, ಅಂದರೆ ಪಲ್ಯ ಮಾಡುವಾಗ ಉದುರು ಉದುರಾಗಿ ಪಲ್ಯ ಬರ್ತದೆ. ಮತ್ತು ನೋಡಿ, ನಾನು ಈ ರೀತಿ ಇದನ್ನು ಕಟ್ ಮಾಡ್ತಾ ಇದ್ದೇನೆ, ಅಂದರೆ ತಿನ್ ಸ್ಲೈಸ್ ಮಾಡ್ತಾ ಇದ್ದೇನೆ. ಮತ್ತು ಇದರಲ್ಲಿ ಕೆಲವೊಮ್ಮೆ ಒಳಗಡೆ ಹುಳ ಇರ್ತದೆ. ಹೊರಗಡೆ ಅದು ಅಷ್ಟು ಗೊತ್ತಾಗೋದಿಲ್ಲ, ಕಾಣೋದಿಲ್ಲ. ಮತ್ತು ಒಳಗಡೆ ಅದು ಬ್ಲ್ಯಾಕ್ ಥರ ಇರುತ್ತೆ ಹುಳ. ಅದನ್ನು ನೋಡಿ ಸರಿಯಾಗಿ ತೆಗಿಬೇಕು. ಮತ್ತು ಬೆಂಡೆಕಾಯಿ ಪಲ್ಯವನ್ನು ಈ ರೀತಿ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ ಮತ್ತು ತುಂಬ ಟೇಸ್ಟಿ ಕೂಡ ಮನೆಯಲ್ಲಿ ಮಾಡಿದರೆ. ಮತ್ತು ಈ ತರಕಾರಿ ಹೆಲ್ತ್ ವೈಸ್ಗೆ ಕೂಡ ತುಂಬ ಒಳ್ಳೆಯದು. ಡೈಜೆಷನಿಗೆ ಅಂತೂ ಹೇಳಿ ಮಾಡಿದ ತರಕಾರಿ ಇದು ನೋಡಿ. ಮತ್ತು ಈ ಥರ ಎಲ್ಲ ಬೆಂಡೆಕಾಯನ್ನು ನಾನು ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ನಾನು ಬಾಣಲೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಹಾಕ್ತಾ ಇದ್ದೇನೆ 2 ಚಮಚ, ಅಂದರೆ 2 ಟೇಬಲ್ ಸ್ಪೂನ್ ತೆಂಗಿನ ಎಣ್ಣೆ. ಮತ್ತು ತೆಂಗಿನ ಎಣ್ಣೆ ತುಂಬ ಒಳ್ಳೆಯದು ಹೆಲ್ತಿಗೆ. ಈಗ ಬೇರೆ ಬೇರೆ ಎಣ್ಣೆ ಬಂದಿದೆ, ಅದು ಒಳ್ಳೆಯದಲ್ಲ. ಹಾಗೆ ನಾನು ಪ್ರಿಫರ್ ಮಾಡೋದಂದರೆ ತೆಂಗಿನ ಎಣ್ಣೆ. ಫಸ್ಟ್ ನಾನು ಹಾಕಿದ್ದೇನೆ ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಡಿಮೆ ಮಸ್ಟರ್ಡ್ ಸೀಡ್ಸ್, ಅಂದರೆ ಸಾಸಿವೆ, ಮತ್ತು ಸ್ವಲ್ಪ ಕರಿಬೇವಿನ ಎಲೆ. ಮತ್ತು ಈಗ ಹಾಕ್ತಾ ಇದ್ದೇನೆ ಒಂದು ದೊಡ್ಡ, ಅಂದರೆ ದೊಡ್ಡ ಗಾತ್ರದ್ದು ಈರುಳ್ಳಿ. ಅದನ್ನು ಸರಿಯಾಗಿ ನೋಡಿ ತುಂಬ ತಿನ್ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಇಲ್ಲಿ ನಾನು ಎರಡು ಎಂತ ಹಸಿಮೆಣಸನ್ನು ತಗೊಂಡಿದ್ದೇನೆ. ಅದೆಲ್ಲ ಸರಿಯಾಗಿ, ಅಂದರೆ ತುಂಬ ಸಪೂರವಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಸ್ವಲ್ಪ ಜಿಂಜರ್, ಇವೆಲ್ಲವನ್ನು ಹಾಕಿ ಬ್ರೌನ್ ಆಗುವ ತನಕ ಫ್ರೈ ಮಾಡಬೇಕು. ಮತ್ತು ಎಣ್ಣೆ ಹಾಕುವಾಗ ಕಡಿಮೆ ಮಾಡಬೇಡಿ, ಯಾಕೆಂದರೆ ಇದಕ್ಕೆ ಎಣ್ಣೆ ಬೇಕು. ಇದು ಎಣ್ಣೆಯಲ್ಲೇ ಈ ಬೆಂಡೆಕಾಯಿ ಫ್ರೈ ಆಗೋದು. ಒಂದು 2 ಟೇಬಲ್ ಸ್ಪೂನ್ ಆದರೆ ಹಾಕಲೇಬೇಕು ಇಷ್ಟು ಬೆಂಡೆಕಾಯಿಗೆ. ಮತ್ತು ನೋಡಿ, ಈಗ ತಿನ್ ಸ್ಲೈಸ್ ಮಾಡಿ ಇಟ್ಟ ಬೆಂಡೆಕಾಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದು ಒಂದು 10 ನಿಮಿಷ ಈ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈಗ ನೋಡಿ, ಲೋಳ ಲೋಳ ಥರ ಬರುವುದಿಲ್ಲ, ಯಾಕೆಂದರೆ ನಾವು ಮೊದಲು ಇದಕ್ಕೆ ನೀರು ಯೂಸ್ ಮಾಡಲಿಲ್ಲ. ನೀರು ಹಾಕಿದರೆ ಮಾತ್ರ ಇದು ತುಂಬ ಲೋಳ ಥರ ಬರುತ್ತೆ. ಹಾಗೆ ನೀರು ಇದಕ್ಕೆ ಹಾಕಲೇಬಾರ್ದು, ಅವಾಯ್ಡ್ ಮಾಡಬೇಕು. ಮತ್ತು ಈಗ ನಾನು ಹಾಕ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಉಪ್ಪು ಹಾಕಿ ನೋಡಿ ಸ್ವಲ್ಪ ಹೊತ್ತು, ಇನ್ನೂ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಅಂದರೆ ಇದು ಬೆಂಡೆಕಾಯಿ ಇದರ ಕಲರ್ ಚೇಂಜ್ ಆಗಬೇಕು, ಅಷ್ಟು ಹೊತ್ತು ಇದನ್ನು ಫ್ರೈ ಮಾಡುವ. ಈಗ ನಾನು ಹಾಕ್ತಾ ಇದ್ದೇನೆ ಇದು ಟೊಮೆಟೊ.
ಒಂದು ಒಳ್ಳೆ ಹಣ್ಣಾದ ಒಂದು ಮೀಡಿಯಮ್ ಗಾತ್ರದ್ದು ಟೊಮೆಟೊವನ್ನು ಈ ರೀತಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಮತ್ತು ಒಳ್ಳೆ ರೀತಿ ಒಂದು 5 ನಿಮಿಷ ಬೆಂಡೆಕಾಯಿ ಕುಕ್ ಆಗುವ ತನಕ ಇದನ್ನು ಫ್ರೈ ಮಾಡಬೇಕು. ನೋಡಿ, ಈಗ ನಾನು ಹಾಕ್ತಾ ಇದ್ದೇನೆ ಪೆಪ್ಪರ್ ಪೌಡರ್. ಇಲ್ಲಿ ನಾನು 1 ಚಮಚ ಪೆಪ್ಪರ್ ಪೌಡರನ್ನು ತಗೊಂಡಿದ್ದೇನೆ. ಇದನ್ನು ಹಾಕಿ ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಬೇಕು. ಇದರ ಅಂದರೆ ಕಲರ್ ಚೇಂಜ್ ಆಗಬೇಕು. ಇದು ಬೆಂಡೆಕಾಯಿ ಈಗ ಗ್ರೀನ್ ಉಂಟು, ಅದು ಬ್ರೌನ್ ಥರ ಬಂದು ಒಂಥರ ಕ್ರಿಸ್ಪಿಯಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಇದು ತುಂಬ ರುಚಿಯಾಗಿರುತ್ತೆ, ಹೋಟೆಲ್ಗಿಂತ ಇನ್ನೂ ತುಂಬ ತುಂಬ ರುಚಿ ಅಂತ ಹೇಳ್ಬೋದು. ಈ ಥರ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ನೀವು ಮತ್ತೆ ಮತ್ತೆ ಈ ಪಲ್ಯವನ್ನು, ಬೆಂಡೆಕಾಯಿ ಪಲ್ಯವನ್ನು ಮಾಡಿ ತಿಂತೀರಾ. ಹಾಗೆ ನೋಡಿ, ಈಗ ಬೆಂಡೆಕಾಯಿ ಪಲ್ಯ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ, ಹೋಟೆಲಿಗಿಂತ ಇನ್ನೂ ರುಚಿಯಾಗಿ ಬರುತ್ತೆ. ನಿಮಗೆ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Bye bye, take care.